ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಭಾರತ ರತ್ನ ಈ ವಿಷಯದ ಕುರಿತಾಗಿ ಇನ್ನೊಂದು ರೋಚಕ ಸಂಗತಿಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಭಾರತ ರತ್ನ ಇದು ಭಾರತದಲ್ಲಿ ಕೊಡಮಾಡಲ್ಪಡುವಂತಹ ಶ್ರೇಷ್ಠ ನಾಗರಿಕ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯನ್ನು ಇಬ್ಬರು ವ್ಯಕ್ತಿಗಳು, ವಿದೇಶಿ ವ್ಯಕ್ತಿಗಳು ಪಡೆದುಕೊಂಡಿದ್ದಾರೆ. ಅಂಥದ್ರಲ್ಲಿ ಮೊದಲಿಗೆ ಕಂಡುಬರುವುದು ಅಬ್ದುಲ್ ಗಾಫರ್ ಖಾನ್. ಹಾಗಾದರೆ ಅಬ್ದುಲ್ ಗಾಫರ್ ಖಾನ್ ಯಾರು, ಅವರ ಜೀವನ ಏನು, ಅವರು ಹೇಗೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ಮುಡಿಗೇರಿಸಿಕೊಂಡರು ಅನ್ನುವಂತಹ ಇತಿಹಾಸವನ್ನು ಸ್ವಲ್ಪ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಅಬ್ದುಲ್ ಗಾಫರ್ ಖಾನ್ ಅವರು 1890ರಲ್ಲಿ ಬ್ರಿಟಿಷ್ ಇಂಡಿಯಾದ ಪಂಜಾಬ್ ಪ್ರಾಂತ್ಯದಲ್ಲಿ ಇವರು ಜನನ ಹೊಂದಿದರು. ತದನಂತರದಲ್ಲಿ ಅಲಿಗರ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಇವರು ಮುಗಿಸಿಕೊಂಡರು. 1920ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಪಾರ್ಟಿಯನ್ನು ಸೇರುವುದರ ಮೂಲಕ ಇವರು ರಾಜಕೀಯದಲ್ಲಿ ತಮ್ಮನ್ನು ತಾವು ಪ್ರವೇಶ ಪಡಿಸಿಕೊಂಡರು. ಆಗಿನ ರಾಜಕೀಯ ವ್ಯವಸ್ಥೆ ಅಂತಂದರೆ ಮತ್ತೇನೂ ಅಲ್ಲ, ಬ್ರಿಟಿಷರ ವಿರುದ್ಧ ಹೋರಾಡುವುದೇ ಆಗಿತ್ತು. ರಾಷ್ಟ್ರೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಬ್ರಿಟಿಷರ ನೀತಿಯನ್ನು ಖಂಡಿಸುತ್ತಾ ತಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಅವರು ಹೋದರು ಅಂತ. ಈ ಸಂದರ್ಭದಲ್ಲಿ ಅವರು ಅನೇಕ ಚಳುವಳಿಗಳಲ್ಲಿ ಭಾಗವಹಿಸಿದರು. ಇಂತಹ ಒಂದು ಸಂದರ್ಭಗಳಲ್ಲಿ ಅವರ ಒಡನಾಟಕ್ಕೆ ಸಿಕ್ಕಿದ್ದು ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರ ಜೊತೆಗೆ ಸೇರಿಕೊಂಡು ಅನೇಕ ಚಳುವಳಿಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡರು. ಈ ಸಂದರ್ಭದಲ್ಲಿ ಗಾಂಧೀಜಿಯ ತಂತ್ರಗಳಾದಂತಹ, ಅವರ ವಿಚಾರಧಾರೆಗಳಾದಂತಹ ಅಹಿಂಸೆ, ಶಾಂತಿಯುತ ಹೋರಾಟ, ಸತ್ಯದಾಯಕ ಹೋರಾಟ, ಅಸಹಕಾರ ಚಳುವಳಿಗಳು ಮುಂತಾದ ಎಲ್ಲ ತತ್ವಗಳು ಅಬ್ದುಲ್ ಗಾಫರ್ ಖಾನ್ ಅವರ ಮೇಲೆ ಬಹಳ ದೊಡ್ಡ ಮಟ್ಟದ ಪರಿಣಾಮಗಳನ್ನು ಬೀರಿದವು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಈ ಅಬ್ದುಲ್ ಗಾಫರ್ ಖಾನ್ ಅವರ ರಾಜಕೀಯ ವಿಚಾರಧಾರೆಗಳು ಅನ್ನೋದಾದರೆ, ಮೊಟ್ಟ ಮೊದಲನೇದಾಗಿ ಅವರು ಹಿಂದೂ ಮತ್ತು ಮುಸ್ಲಿಮರಲ್ಲಿ ಏಕತೆಯ ಮನೋಭಾವನೆಯನ್ನು ಮೂಡಿಸುವಂತಹ ಪ್ರಯತ್ನಗಳನ್ನು ಮಾಡಿದರು. ಅಷ್ಟೇ ಅಲ್ಲ, ಬ್ರಿಟಿಷರ ಅನುಸರಿಸುತ್ತಿದ್ದಂತಹ ಸಾಮ್ರಾಜ್ಯಶಾಹಿತ್ವ ನೀತಿಯನ್ನು ಅವರು ಸಂಪೂರ್ಣವಾಗಿ ಖಂಡಿಸಿದರು. ವಸಾಹತುಶಾಹಿ ನೀತಿಯನ್ನು ವಿರೋಧಿಸುವುದು ಅವರ ಪ್ರಮುಖ ಗುರಿಯಾಗಿತ್ತು. ಭಾರತದ ಏಕತೆ, ಅಖಂಡತೆಯನ್ನು ಕಾಪಾಡಿಕೊಂಡು ಬರುವುದು ಅಬ್ದುಲ್ ಗಾಫರ್ ಖಾನ್ ಅವರ ಒಂದು ದೊಡ್ಡ ಚಿಂತನೆ ಮತ್ತು ಸಿದ್ಧಾಂತವಾಗಿತ್ತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಅಷ್ಟೇ ಅಲ್ಲ, ಈ ಹೋರಾಟದ ನಡುವೆಯೂ, ಸ್ವತಂತ್ರ ಚಳುವಳಿಯ ಹೋರಾಟದ ನಡುವೆಯೂ ಅನೇಕ ಸಮಾಜಮುಖಿ ಕೆಲಸಗಳನ್ನು ಇವರು ನೆರವೇರಿಸಿದರು. ಇಂಥದ್ರಲ್ಲಿ ನಮಗೆ ಕಂಡುಬರುವಂಥದ್ದು ಹಿಂದುಳಿದ ವರ್ಗದ ಜನಾಂಗಗಳಿಗೆ, ಮುಸ್ಲಿಂ ಜನಾಂಗಕ್ಕೆ, ಅಲ್ಲಿರುವಂಥ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂತಹ ಸಂದರ್ಭದಲ್ಲಿ ಅನೇಕ ಸಂಸ್ಥೆಗಳನ್ನು ತೆರೆದು ಅವರಿಗೆ ಶಿಕ್ಷಣಗಳನ್ನು ನೀಡುವಂಥ ಪ್ರಯತ್ನಗಳನ್ನು ಮಾಡಿದರು. ಶಿಕ್ಷಣದಲ್ಲಿ ರಾಷ್ಟ್ರದ ಭಕ್ತಿ, ರಾಷ್ಟ್ರೀಯ ಚಿಂತನೆಗಳನ್ನು ಬಿಂಬಿಸುವಂಥ ಪ್ರಯತ್ನವನ್ನು ಖಾನ್ ಅವರು ಮಾಡಿದರು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂತ. ಹೀಗಾಗಿ ಇವರು ಒಟ್ಟು ಪರಿಶ್ರಮವನ್ನು ನೋಡಿ, ಇವರು ಒಟ್ಟು ಹೋರಾಟದ ಜೀವನವನ್ನು ನೋಡಿ ಪ್ರೀತಿಯಿಂದ ಇವರಿಗೆ ಬಾದಶಾ ಖಾನ್ ಎಂದು ಕೂಡ ಜನರು ಕರೆದರು ಅನ್ನೋದನ್ನು ನಾವು ಇತಿಹಾಸದಿಂದ ನೋಡ್ತಾ ಇದ್ದೀವಿ. ಹೀಗೆ ಇವರು ಜೀವನದ ಬಹುತೇಕ ಭಾಗವನ್ನು ಸ್ವತಂತ್ರ ಹೋರಾಟ ಚಳುವಳಿಗಳಲ್ಲಿ ಕಳೆದರು. ಅನೇಕ ಬಾರಿ ಜೈಲುವಾಸವನ್ನು ಕೂಡ ಇವರು ಅನುಭವಿಸಿದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇದರ ಒಟ್ಟು ಫಲವಾಗಿ 1947ರಲ್ಲಿ ಭಾರತ ಸ್ವತಂತ್ರ ಹೊಂದಿತು. ಅದರ ಜೊತೆಗೆ ಇದೇ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅನ್ನುವಂಥ ದೇಶಗಳು ಕೂಡ ವಿಭಜನೆಗೊಂಡವು. ಆದರೆ ಇವರ ವಿಭಜನೆ ಇಷ್ಟವಿರಲಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕು. ತದನಂತರದಲ್ಲಿ ತಮ್ಮ ಉಳಿದ ಜೀವನವನ್ನು ಈ ಪಾಕಿಸ್ತಾನದ ಅನೇಕ ಪ್ರಾಂತ್ಯಗಳಲ್ಲಿ ಅವರು ಕಳೆದರು ಅನ್ನೋದನ್ನು ನಾವಿಲ್ಲಿ ಇತಿಹಾಸದಿಂದ ನೋಡ್ತಾ ಇದ್ದೀವಿ ಅಂತ. ಹೀಗಾಗಿ ಇವರು ಜೀವನ ಪೂರ್ತಿ, ಜೀವನ ಇರುವರೆಗೂ ಜೀವನದ ಬಹುತೇಕ ಭಾಗ ಭಾರತದ ಸ್ವಾತಂತ್ರ್ಯ, ಭಾರತದ ಐಕ್ಯತೆ, ಭಾರತದಲ್ಲಿ ಇರುವಂತಹ ಒಂದು ವಿಶಿಷ್ಟವಾದಂತಹ ಶಕ್ತಿಯನ್ನು ಕ್ರೋಢೀಕರಿಸುವಂಥ ಪ್ರಯತ್ನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು ಅನ್ನುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಹೀಗಾಗಿ ಇವರು ಒಟ್ಟು ಸೇವೆಯನ್ನು ಗಣನೆಗೆ ತೆಗೆದುಕೊಂಡು 1987ರಲ್ಲಿ ಇವರಿಗೆ ನಮ್ಮ ಭಾರತದ ಶ್ರೇಷ್ಠ ನಾಗರಿಕ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಆದರೆ ದುರದೃಷ್ಟವಶಾತ್ ಇವರು 1988ರಲ್ಲಿ ಪೇಶಾವರದಲ್ಲಿ ನಿಧನಗೊಂಡರು. ಇವರು ನಿಧನಗೊಂಡಾಗ ಇವರಿಗೆ 97 ವಯಸ್ಸಾಗಿತ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಹೀಗೆ ಅಬ್ದುಲ್ ಗಾಫರ್ ಖಾನ್ ಅವರು ನಮ್ಮ ಭಾರತದ ಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ವಿದೇಶಿಗರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ತದನಂತರದಲ್ಲಿ ಕಂಡುಬರುವಂತಹ ಇನ್ನೊಬ್ಬ ನಮ್ಮ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಒಬ್ಬ ಶ್ರೇಷ್ಠ ನಾಯಕ ನೆಲ್ಸನ್ ಮಂಡೇಲಾ. ನೆಲ್ಸನ್ ಮಂಡೇಲಾ ಅವರು 1918ರಲ್ಲಿ ಇವರು ಜನನವನ್ನು ಪಡೆದುಕೊಂಡರು ಸೌತ್ ಆಫ್ರಿಕಾದ ಮೇಜೋ ಎನ್ನುವಂತಹ ಪ್ರದೇಶದಲ್ಲಿ. ಇವರು ಶಿಕ್ಷಣವನ್ನು ಯೂನಿವರ್ಸಿಟಿ ಆಫ್ ಫೋರ್ಟ್ ಹರೆ ಅನ್ನುವಂತಹ ಒಂದು ವಿಶ್ವವಿದ್ಯಾಲಯದಲ್ಲಿ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮುಗಿಸಿಕೊಂಡರು. ಇವರು ವೃತ್ತಿಯನ್ನು ಪ್ರಾರಂಭಿಸಿದ್ದೇ ವಕೀಲರಾಗಿ. ವಕೀಲ ವೃತ್ತಿಯನ್ನು ತಮ್ಮ ಜೀವನವನ್ನು ಆರಂಭಿಸಿ ನಂತರದಲ್ಲಿ ಅದೇ ಒಂದು ವೇದಿಕೆಯ ಮೂಲಕ ಅವರು ರಾಜಕೀಯದಲ್ಲಿ ಪ್ರವೇಶವನ್ನು ಪಡೆದುಕೊಂಡು ಸಂಪೂರ್ಣವಾಗಿ ತಮ್ಮ ಜೀವನವನ್ನು ರಾಜಕೀಯ ಮತ್ತು ಸಾಮಾಜಿಕ ಸೇವೆಗಾಗಿ ಮುಡಿಪಿಟ್ಟರು ಅಂತ.
ಇದರ ಜೊತೆಗೆ ನೆಲ್ಸನ್ ಮಂಡೇಲಾ ಅವರು ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಬ್ರಿಟಿಷ್ ಈ ಒಂದು ನೀತಿಯ ವಿರುದ್ಧ, ವಸಾಹತುಶಾಹಿತ್ವದ ವಿರುದ್ಧ ತಮ್ಮನ್ನು ತಾವು ತೊಡಗಿಸಿಕೊಂಡು ಅನೇಕ ಚಳುವಳಿಗಳನ್ನು ಮಾಡಿ ಹೊರಟರು. ಆ್ಯಂಟಿ ಕೊಲೋನಿಯಲ್ ಅಂತಂದರೆ ವಸಾಹತುಶಾಹಿತ್ವದ ವಿರೋಧಿ ನೀತಿಯಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡರು. ಅಷ್ಟೇ ಅಲ್ಲ, ಯೂತ್ ಲೀಗ್ ಅನ್ನುವಂತಹ ಸಂಸ್ಥೆಯನ್ನು ಸೇರಿಕೊಂಡು ತಮ್ಮ ಅನೇಕ ವಿಚಾರಧಾರೆಗಳನ್ನು ಅವರು ಕಾರ್ಯಪ್ರವೃತ್ತಗೊಳಿಸುವಂಥ ಪ್ರಯತ್ನಗಳನ್ನು ಕೂಡ ಮಾಡಿದರು. ಸಾಮ್ರಾಜ್ಯಶಾಹಿತ್ವದ ವಿರೋಧಿಸುವ ಹಂತದಲ್ಲಿ ಅನೇಕ ಸಂಘರ್ಷ ಮತ್ತು ಹೋರಾಟಗಳನ್ನು ಇವರು ಅನುಸರಿಸಿದರು. ನೆಲ್ಸನ್ ಮಂಡೇಲಾ ಅವರು ಜನಾಂಗೀಯ ತಾರತಮ್ಯತೆಯ ನೀತಿಯ ವಿರುದ್ಧ ಭೀಕರವಾದಂತಹ ಸಂಘರ್ಷ ಮತ್ತು ಹೋರಾಟಗಳನ್ನು ಇವರು ಅನುಸರಿಸಿದರು. ಇವರ ಪ್ರಮುಖ ರಾಜಕೀಯ ಚಿಂತನೆಗಳು ಎತ್ತಂದರೆ ಉದಾರವಾದದಲ್ಲಿ ನಂಬಿಕೆ. ಉದಾರವಾದವೆಂದರೆ ವ್ಯಕ್ತಿಯ ಜೀವನದ ಪ್ರತಿಯೊಂದು ಹಂತದಲ್ಲಿ ಮುಕ್ತತೆ, ಸ್ವಾತಂತ್ರ್ಯತೆ, ಸಮಾನತೆ ಇರುವುದೇ ಉದಾರತೆಯ ಪ್ರಮುಖ ಉದ್ದೇಶವಾಗಿದೆ. ಇಂಥ ಒಂದು ಉದಾರತೆ ಎಲ್ಲರ ಜೀವನದಲ್ಲಿ ಬರಬೇಕನ್ನುವುದು ನೆಲ್ಸನ್ ಮಂಡೇಲಾ ಅವರ ಒಂದು ವಿಚಾರಧಾರೆಯಾಗಿತ್ತು. ಮಾನವನ ಹಕ್ಕುಗಳು ಕೇವಲ ಕೆಲವೇ ಜನರಿಗೆ ಅದು ಲಭಿಸದೆ ಎಲ್ಲರಿಗೂ ಸರ್ವತೋಮುಖವಾಗಿ ಮಾನವ ಹಕ್ಕುಗಳು ಲಭಿಸಬೇಕನ್ನುವುದು ನೆಲ್ಸನ್ ಮಂಡೇಲಾ ಅವರ ಒಂದು ಗುರಿಯಾಗಿತ್ತು. ಅಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ, ಪ್ರತಿಯೊಬ್ಬರಿಗೂ ಸಮಾನತೆ ದೊರೆಯಲೇಬೇಕೆನ್ನುವಂತಹ ಚಿಂತನೆ ನೆಲ್ಸನ್ ಮಂಡೇಲಾ ಅವರಿಗಿತ್ತು. ಸಮಾಜವಾದದಲ್ಲಿ ನಂಬಿಕೆಯನ್ನು ಹೊಂದಿದಂಥ ಇವರು ಇಡೀ ಸಂಪತ್ತು ಮತ್ತು ಅಧಿಕಾರ ಇದು ಕೇವಲ ಕೆಲವೇ ಜನರ ಸ್ವಾಧೀನದಲ್ಲಿರದೆ ಪ್ರತಿಯೊಬ್ಬರಿಗೂ ಅದು ಹರಡಬೇಕೆನ್ನುವಂತಹ ಚಿಂತನೆ ನೆಲ್ಸನ್ ಮಂಡೇಲಾ ಅವರದಾಗಿತ್ತು ಅಂತ. ಸಂಪತ್ತಿನ ಸಮಾನ ಹಂಚಿಕೆಯಲ್ಲಿ ಇವರ ಒಂದು ಪ್ರಜ್ಞೆ ಮೂಡಿ ಬಂದಿತ್ತು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀವಂತ. ಹೀಗಾಗಿ ಈ ಒಂದು ಚಿಂತನೆಗಳನ್ನು ಹೊಂದಿದಂಥ ನೆಲ್ಸನ್ ಮಂಡೇಲಾ ಅವರ ಜೊತೆಗೆ ಒಡನಾಟದಲ್ಲಿದ್ದಂತಹ ಗಾಂಧೀಜಿಯವರ ಚಿಂತನೆಗಳು ಕೂಡ ಇವರ ಮೇಲೆ ಗಾಢವಾದ ಪ್ರಭಾವಗಳನ್ನು ಬೀರಿದವು ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಗಾಂಧೀಜಿಯವರ ಸಮಾನತೆಯ ಚಿಂತನೆಗಳು, ಅಹಿಂಸೆಯ ಚಿಂತನೆಗಳು, ವರ್ಣ ಭೇದ ನೀತಿಯನ್ನು ತಿರಸ್ಕಾರ ಮಾಡುವಂತಹ ಚಿಂತನೆಗಳು, ಜನಾಂಗೀಯ ತಾರತಮ್ಯತೆಯನ್ನು ವಿರೋಧಿಸುವಂತಹ ಚಿಂತನೆಗಳು ಇವು ಗಾಂಧೀಜಿಯವರಿಂದ ಮತ್ತು ಏಷ್ಯಾದ ಬಹುತೇಕ ಹೋರಾಟಗಾರರಿಂದ ಈ ಪ್ರಭಾವಗಳು ನೆಲ್ಸನ್ ಮಂಡೇಲಾ ಅವರ ಮೇಲೆ ಬೀರಿದಾಗ ನೆಲ್ಸನ್ ಮಂಡೇಲಾ ಅವರು ಈ ಚಿಂತನೆಗಳಿಂದ ಮತ್ತಷ್ಟು ಪ್ರಭಾವಿತಗೊಂಡು ವಿಶಿಷ್ಟವಾದ ರೀತಿಯಲ್ಲಿ ಚಳುವಳಿಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ. ಹೀಗೆ ದಕ್ಷಿಣ ಭಾರತದ ಗಾಂಧಿ ಎಂದು ನೆಲ್ಸನ್ ಮಂಡೇಲಾ ಅವರನ್ನು ಗುರುತಿಸಲಾಯಿತು. ಅಷ್ಟರ ಮಟ್ಟಿಗೆ ಗಾಂಧೀಜಿಯವರ ಚಿಂತನೆಗಳು ಮತ್ತು ಅವರ ತತ್ವಗಳನ್ನು ಅನುಸರಿಸ್ತಾ ಇದ್ದರು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ. ಹೀಗೆ ನೆಲ್ಸನ್ ಮಂಡೇಲಾ ಅವರಿಗೂ ಕೂಡ ನಮ್ಮ ಭಾರತದ ಶ್ರೇಷ್ಠ ನಾಗರಿಕ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಸನ್ಮಾನಿಸಲಾಯಿತು, ಗೌರವಿಸಲಾಯಿತು ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ.
ಹಾಗಾದರೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಇಬ್ಬರು ವಿದೇಶಿ ಮಹನೀಯರು ಅಬ್ದುಲ್ ಗಾಫರ್ ಖಾನ್ ಮತ್ತು ನೆಲ್ಸನ್ ಮಂಡೇಲಾ ಅವರ ಬಗ್ಗೆ ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿದ್ದೇವೆ ಎಂದು ಭಾವಿಸುತ್ತಾ, ಈ ಒಂದು ವಿಡಿಯೋ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ತಿಳಿದುಕೊಂಡಿದ್ದೇನೆ. ಇಂಥ ಹೆಚ್ಚಿನ ಒಂದು ವಿಶಿಷ್ಟವಾದಂತಹ, ಭಿನ್ನವಾದಂತಹ ಒಂದು ವಿಡಿಯೋಗಳಿಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬರ್ ಆಗಿರಿ ಮತ್ತು ಹೆಚ್ಚಿನ ಇನ್ಫಾರ್ಮೇಷನ್ಗಳನ್ನು ಪಡೆದುಕೊಳ್ಳಲಿಕ್ಕೆ ನೀವು ಅನುಕೂಲರಾಗುತ್ತೀರಿ ಅನ್ನುವಂತಹ ಭಾವನೆಯೊಂದಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ವಂದೇ ಮಾತರಂ.